ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಅದು ಭಾಗ್ಯ ಒಡವೆಗಳನ್ನ ಕದ್ದಿದ್ದ ಅಥವಾ ಕುಸುಮ ಅವರೇ ಭಾಗ್ಯಗೆ ಇಟ್ಕೋ ಅಂತ ಒಡವೆಗಳನ್ನ ಇಡು ಅಂತ ಹೇಳಿ ಕೊಟ್ಟಿದ್ದ? ಫೈನಲಿ ಅತ್ತೆಗೆ ಹೇಳಿದ ಭಾಗ್ಯ ಒಡವೆಗಳನ್ನ ಅಡವಿಟ್ಟೇ ಬಿಟ್ಲ. ಈ ಕಡೆ ಭಾಗ್ಯ ಮೇಲೆ ಕಳ್ಳತನದ ಆರೋಪ ಬರ್ತದೆ, ಅದಕ್ಕೆ ಕಾರಣ ಏನು, ಏನಾಗ್ತದೆ ಇಲ್ಲಿ, ಇದನ್ನೆಲ್ಲ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಮತ್ತು ಶ್ರೇಷ್ಠಗೆ ಚಮಕ್ ಕೊಡೋದಕ್ಕೆ ಸುಂದರಿ ಎಂಟ್ರಿ ಕೊಟ್ಟಿದ್ದಾರೆ. ಈ ಕಡೆ ತಾಂಡವ್ ಮತ್ತು ಶ್ರೇಷ್ಠಗೆ ಇಬ್ರಿಗೂ ಕೂಡ ವಿಡಿಯೋನ ಕಳಿಸಿ, ಈ ವಿಡಿಯೋ ಎಲ್ಲಿಗೆ ತಲುಪಬೇಕು ಅಲ್ಲಿಗೆ ತಲುಪುತ್ತೆ, ನಾವು ಕೇಳಿದಷ್ಟು ದುಡ್ಡು ಕೊಡಬೇಕು ಅಂತ ಹೇಳಿ ಡಿಮ್ಯಾಂಡ್ ಮಾಡ್ತಾರೆ ಮಹೇಶಾಗೆ ಸುಂದರಿ. ಆದರೆ ತಾಂಡವ್ ಮಾತ್ರ ಯಾವುದೇ ಕಾರಣಕ್ಕೂ ಒಪ್ಕೊಳ್ಳೋದೇ ಇಲ್ಲ. ದುಡ್ಡು ಆಗಿರಲಿ, ಅದಕ್ಕಿಂತ ಮೊದಲೇ ನಮ್ಮ ಸುಂದರಿ ನಿಮ್ಮ ಮನೇಲಿರ್ತಾಳೆ, ಅವ್ರ ಅತ್ತೆ ಅವಳನ್ನ ಮನೆಯಿಂದ ಆಚೆ ಹಾಕಿದ್ದಾರೆ, ಆದರೆ ಅವಳು ನಿಮ್ಮ ಮನೇಲಿರ್ತಾಳೆ, ಸ್ವಲ್ಪ ದಿನ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾರೆ. ಅದಕ್ಕೂ ತಾಂಡವ್ ಹಾಗೆ ಶ್ರೇಷ್ಠ ಒಪ್ಕೊಳ್ಳೋದಿಲ್ಲ. ಏನು ಬೇಕಾದ್ರೂ ಮಾಡ್ಕ ಹೋಗ್ ಅಂತ ಹೇಳಿ ಅಲ್ಲಿಂದ ಹೊರಟು ಬಂದೇ ಬಿಡ್ತಾರೆ. ಈ ಕಡೆ ಶ್ರೇಷ್ಠ ಅಂತೂ ತಾಂಡವ್ನ ಅಪ್ರಿಷಿಯೇಟ್ ಮಾಡ್ತಿದ್ದಾಳೆ, ಪ್ರೀಸ್ ಮಾಡ್ತಿದ್ದಾಳೆ. ತಾಂಡವ್ ಏನು ಮಾಡಿದೋ ಸಖತ್ತಾಗಿ ಮಾಡ್ದೆ, ಅವನಿಗೆ ಕೇರ್ ಮಾಡಿದೆ, ಅವನ ಮಾತಿಗೆ ಏನಾದರೂ ಮಾಡ್ಕೊಂಡು ಹೋಗು ಅಂತ ಹೇಳಿ ಬಂದಲ್ವ, ಸೂಪರ್ ಇತ್ತು ಅಂತ ಹೇಳ್ತಿದ್ದಾಳೆ. ಅಷ್ಟರಲ್ಲಿ ಈ ಕಡೆ ಡೋರ್ ನಾಕ್ ಆಗುತ್ತೆ. ನೋಡಿದ್ರೆ ಸುಂದ್ರಿ, ಸುಂದ್ರಿನ ನೋಡಿ ಶಾಕ್ ಆಗ್ತದೆ, ನೀನು ಯಾಕೆ ಬಂದೆ ಅಂತ ಏಕವಚನದಲ್ಲಿ ಮಾತಾಡಿಸ್ತಿದ್ರೆ ಅಷ್ಟರಲ್ಲಿ ಓನರ್ ಅಜ್ಜಿ ಎಂಟ್ರಿ ಕೊಡ್ತಾರೆ. ಏನಿದು ಅತ್ತೆನ ಯಾರಾದರೂ ಈ ರೀತಿ ಮಾತಾಡಿಸ್ತಾರಾ ಅಂತ. ಆಗ ಸುಂದ್ರಿ ಅವರು, ಅಯ್ಯೋ ಅವಳು ನನ್ನ ಮಗಳಿದ್ದಂತೆ ಅಷ್ಟು ಫ್ರೀ ಇದೆ ಅಂದಾಗ, ಏನೇನೋ ಮಾತಾಡಿ ಮುಚ್ಚಿಟ್ಕೋಬೇಡಿ, ಇವತ್ತಿನ ಮಕ್ಕಳೇ ಹೀಗೆ ಯಾರಿಗೂ ಮರ್ಯಾದೆ ಕೊಡಲ್ಲ, ಯಾವತ್ತಿದ್ರೂ ಅತ್ತೆಗೆ ಮರ್ಯಾದೆ ಕೊಟ್ಟೇ ಮಾತಾಡಬೇಕು ಅಂತ ಹೇಳ್ತಾರೆ. ಜೊತೆಗೆ ಈಗ ಯಾಕೆ ಬಂದಿದೆ ಅಂತ ಕೇಳ್ತಿದ್ಯಲ್ಲ, ಅವ್ರ ಮಗನ ಮನೆಗೆ ಅವ್ರು ಬಂದಿದ್ದಾರೆ, ಎಲ್ಲಿ ಎಲ್ಲಿ ನಿನ್ನ ಗಂಡ ಅಂತ ಹೇಳಿ ಒಳಗಡೆ ಬರ್ತಾರೆ. ಸುಂದ್ರಿ ಅವ್ರನ್ನು ಒಳಗಡೆ ಕರ್ಕೊಂಡು ಬರ್ತಾರೆ. ಈ ಕಡೆ ತಾಂಡವ್ ಬಚ್ಚಿಟ್ಕೊಂಡಿದ್ದಾನೆ, because ಅವ್ರ ಅಮ್ಮ ಬಂದ್ಬಿಟ್ರು ಅಂತ ಹೆದರ್ಕೊಂಡ್ಬಿಟ್ಟಿದ್ರು ತಾಂಡವ್. ಆದರೆ ಇಲ್ಲಿ ನೋಡಿದ್ರೆ ಸುಂದ್ರಿನ ನೋಡಿ, ಏ ನೀನಾ, ನೀನು ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ ಕೇಳ್ತಿದ್ರೆ, ಏನಪ್ಪ ಅಮ್ಮನ ಮಾತಾಡ್ಸೋ ರೀತಿನ, ಅಪ್ಪ ಅಮ್ಮಂಗೆ ಮರ್ಯಾದೆ ಕೊಡಬೇಕು ಅಂತ ಗೊತ್ತಿಲ್ವಾ ನಿನಗೆ, ಪಾಪ ಅವ್ ಅಮ್ಮನ್ನ ಅಲ್ಲಿ ಬಿಟ್ಟು ನೀವಿಬ್ಬರು ಬಂದು ಆರಾಮಾಗಿದ್ದೀರಲ್ಲ ಅಂತ ಹೇಳ್ತಿದ್ದಾರೆ. ಅದಕ್ಕೆ ನಾನು ಕೂಡ ಹೇಳ್ದೆ, ಇಪ್ಪತ್ತೈದು ಸಾವಿರ ಯಾಕಪ್ಪ ವೇಸ್ಟ್ ಆಗುತ್ತೆ, ಇಬ್ಬರು ಕೂಡ ಒಂದೇ ಕಡೆ ಇರೋಣ ಅಂತ. ಅಂದಾಗ ದುಡ್ಡಿನ ವಿಷಯ ಅಲ್ಲ, ಅಮ್ಮ ಯಾವತ್ತೂ ಜೊತೇಲಿರ್ಬೇಕಲ್ವ, ಎರಡು ಮನೆ ಯಾತಕ್ಕೆ ಬೇಕು ಅಂತ ಹೇಳ್ತಿದ್ದಾರೆ ಅಜ್ಜಿ. ಈ ಕಡೆ ಓನರ್ ಏನೋ ಕೆಲಸ ಇದೆ, ನಾವು ಮನೆ ಹೊಡೆದು ಬೇರೆ ಮನೆ ಕಟ್ತೀವಿ ಅಂತ ಹೇಳಿ ಕಳಿಸ್ಬಿಟ್ರು, ಅದಕ್ಕೋಸ್ಕರ ಬಂದ್ಬಿಟ್ಟೆ ಮಗನೇ ಅಂತ ಹೇಳ್ತಿದ್ದಾರೆ. ಈ ಕಡೆ ಅಜ್ಜಿ ಏನದು ಈ ರೀತಿ ರಿಕ್ವೆಸ್ಟ್ ಮಾಡ್ಕೋತಿದ್ರಲ್ಲ, ನಿಮ್ಮ ಮಗನ ಮನೆ ಹೀಗಲ್ಲ, ಯಾವತ್ತೂ ಈ ರೀತಿನೇ ಬರಬೇಕಾಗಿತ್ತು ನೀವು ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ತಾಂಡವ್ ಮಾತ್ರ ಶ್ರೇಷ್ಠ ಇಬ್ಬರು ಕೂಡ ಯಾವುದೇ ಕಾರಣಕ್ಕೂ ನಿಮ್ಮನ್ನ ಮನೇಲಿ ಇಟ್ಕೊಳ್ಳೋಕ್ಕಾಗೋದಿಲ್ಲ, ಹೊರಡ್ತಾ ಇರಿ ಇಲ್ಲಿಂದ ಅಂತ ಹೇಳ್ತಿದ್ದಾರೆ. ಈ ಕಡೆ ಅಜ್ಜಿ ಏನು ಮಾತಾಡ್ತಿದ್ದೀರಾ ನೀವು, ಅಮ್ಮನ ಜೊತೇಲಿ ಇಟ್ಕೊಳ್ಳೋಕ್ಕಾಗಲ್ವಾ, ಜೊತೇಲಿ ಇಟ್ಕೊಳ್ಳೋಕ್ಕಾಗಲ್ಲ ಅಂದರೆ ಏನು ಅರ್ಥ, ನೀವಂತ ಮಗ ಮತ್ತು ಸೊಸೆ ಅಂತ ಬೈತಿದ್ದಾರೆ.
ಇಟ್ಕೊಳ್ಳೋಕ್ಕಾಗಲ್ಲ ಅಂದರೆ ಒಂದು ವಿಷಯ ತಿಳ್ಕೊಂಬಿಡೆ, ಅವ್ರ ಈ ಮನೇಲಿ ಇರಲ್ಲ ಅಂದರೆ ನಿಮಗೂ ಕೂಡ ನಾನು ಮನೆ ಕೊಡಲ್ಲ, ನೀವು ಕೂಡ ಹೋಗ್ತಾ ಇರ್ಬೋದು ಅಂತ. ಈ ಕಡೆ ಶ್ರೇಷ್ಠ ತಾಂಡವ್ಗೆ ಮನೆ ಬಿಟ್ಟರೆ ಮನೆ ಸಿಗೋದು ಕಷ್ಟ ಬ್ಯಾಂಗ್ಳೂರ್ನಲ್ಲಿ, ಅದಕ್ಕೆ ಇನ್ನೇನು ಮಾಡೋದು ಅಂತ ಮೌನವಾಗ್ತಾರೆ. ಈ ಕಡೆ ಓನರ್ ಅಜ್ಜಿ, ಎಲ್ಲಿ ನಿಮ್ಮ ಯಜಮಾನರು ಕಾಣಿಸ್ತಿಲ್ವಲ್ಲ, ಅವ್ರು ಯಾವಾಗ ಬರ್ತಾರೆ ಅಂದಾಗ, ಅಯ್ಯೋ ಅದು ಅವ್ರು ಬರಲ್ಲ, ಅವ್ರು ಆಗಾಗ್ಗೆ ಬರ್ತಿರ್ತಾರೆ, ಹೊರಗಡೆ ಕೆಲಸ ಮಾಡ್ತಾರೆ ಅಂತ ಹೇಳಿ ತಪ್ಪಿಸ್ಕೊಂಡ್ಬಿಡ್ತಾರೆ ಸುಂದ್ರಿ. ಸರಿ ಆಯಿತು, ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳಿ ಹೊರಡ್ತಾರೆ ಓನರ್ ಅಜ್ಜಿ. ನಂತರ ಈ ಕಡೆ ಯಾವುದೋ ಒಂದು ತನ್ನ ರೂಮ್ಗೆ ಹೋಗಿ ಆ ಹಾಸಿಗೆ ಮೇಲೆ ಕುತ್ಕೊಂಡು ವಾವ್ ಎಂಥ ಸುಖ ನನಗೆ ಅಂತ ಸುಂದ್ರಿ ಅವರು ಹೇಳ್ತಿದ್ರೆ, ಈ ಕಡೆ ಕೋಪ ಮಾಡ್ಕೊಂಡು ನಮ್ದು ಯಾವ ಹಣೆ ಬರೋಣಪ್ಪ ಅಂತ ಶ್ರೇಷ್ಠ ತಾಂಡವ್ ಅನ್ಕೋತಿದ್ದಾರೆ. ಈ ಕಡೆ ಇದು ನಡೀತದ, ಬಟ್ ತಾಂಡವ್ ಮಾಡಿರೋ ಕೆಲಸದಿಂದ ಆ ಕಡೆ ಭಾಗ್ಯಗೆ ನೆಮ್ಮದಿನೇ ಇಲ್ಲ. ಈ ಕಡೆ ಪೂಜೆ ಮಾಡಬೇಕು, ಮನೇಲಿ ನೆಮ್ಮದಿಯಿಂದ ಪೂಜೆ ಮಾಡೋಕ್ಕಾಗ್ತಿಲ್ಲ, ಮನಸ್ಸಾರೆ ಒಬ್ರಿಗೆ ದಾನ ಮಾಡೋಕ್ಕಾಗ್ತಿಲ್ಲ, ಎಲ್ಲ ಕೂಡ ಲೆಕ್ಕಾಚಾರದ ಬದುಕು. ಇದಕ್ಕೆಲ್ಲ ಕಾರಣ ಆಗಿರೋದು ತಾಂಡವ್, ತಾಂಡವ್ನ ಕುಚೇಷ್ಟೆ ಬುದ್ಧಿ. ಈ ಕಡೆ ಅಮ್ಮ ಮತ್ತು ಭಾಗ್ಯನ ಗೋಳಿಡಿಸ್ಬೇಕು, ಈ ಕಡೆ ಅಮ್ಮಂಗೆ ನನ್ನ ವ್ಯಾಲ್ಯೂ ಅರ್ಥ ಆಗಬೇಕು, ನನ್ನ ಬೆಲೆ ಗೊತ್ತಾಗಬೇಕು ಅಂತ ತಂದೆ ಫ್ಯಾಮಿಲಿನ, ತಂದೆ ಹೆಂಡತಿ ಮಕ್ಕಳು ಅಪ್ಪ ಅಮ್ಮನ್ನ ಕಷ್ಟಕ್ಕೆ ದೂಡಿರುವಂಥ ಕೆಟ್ಟ ಮನಸ್ಥಿತಿಯ ಮಗ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಕಡೆ ಪಾಪ ಕುಸುಮ ಅವ್ರಿಗೆ ಗೊತ್ತೇ ಇಲ್ಲ. ಕುಸುಮ ಅವ್ರಿಗೆ ಹೇಳೋ ಪ್ರಯತ್ನ ಮಾಡೋಣ ಅಂತ ಭಾಗ್ಯ ಅಂದ್ಕೊಂಡ್ರೆ ಅವ್ರ ಮನಸ್ಸಿಗೆ ಎಷ್ಟು ಆಘಾತ ಆಗ್ಬೋದು ಅಂತ ಯೋಚನೆ ಮಾಡ್ತಾಳೆ. ಒಡವೆ ಇಡೋಣ ಅಂದ್ಕೊಂಡ್ರೆ ಪೂಜೆಗೆ ಒಡವೆ ಬೇಕು ಅಂತ ಅತ್ತೆ ತೊಗೊಂಡು ಹೋಗ್ತಾರೆ. ಏನಪ್ಪ ಮಾಡೋದು ಅಂತ ಯೋಚನೆ ಮಾಡಿಕೊಂಡು ಹಬ್ಬದಲ್ಲಿ ಪೂಜೆಲೂ ಕೂಡ ಮನಸ್ಸಲ್ಲೂ ಮನಸ್ಥಿತಿಲಿ ಈ ಕಡೆ ಸ್ಕೂಲ್ಗೂ ಹೋಗದೆ ಪೂಜಾ ಒಂದು ಸಂಭ್ರಮದಲ್ಲಿ ಭಾಗಿಯಾಗಿದ್ದಾರೆ. ನಂತರ ಈ ಕಡೆ ಅತ್ತೆ, ನೋಡು ಭಾಗ್ಯ, ಪುರೋಹಿತರಿಗೆ ದುಡ್ಡು ಕೊಡಬೇಕು, ಅವ್ರ ಸಾಮಾನುಗಳು ಕೂಡ ತರ್ತಾರೆ, ಅವ್ರಿಗೆ ದುಡ್ಡು ಕೊಡಬೇಕು, ಜೊತೆಗೆ ಬರೋ ಮುತ್ತೈದೆಯರಿಗೆ ಪ್ರತಿಯೊಬ್ಬರಿಗೂ ಕೂಡ ಐನೂರು ಒಂದು ರೂಪಾಯಿನ ಜೊತೇಲಿ ಸೇರಿಸಿ ಕೊಡಬೇಕು, ಯಾವುದೇ ಕಾರಣಕ್ಕೂ ಕೊಡದೆ ಇರಬಾರ್ದು, ಮಿಸ್ ಆಗಬಾರ್ದು ಅಂತ ಹೇಳ್ತಾರೆ. ಈ ಮಾತನ್ನು ಕೇಳೇ ಗಾಬರಿ ಆಗ್ಬಿಡ್ತಾಳೆ ಭಾಗ್ಯ. ಏನಪ್ಪ ಇದು, ಅತ್ತೆ ಮತ್ತೆ ಐನೂರೊಂದು ಪ್ರತಿ ಮುತ್ತೈದೆ ಕೊಡು ಅಂತಿದ್ದಾರೆ ಅಂತ. ಕೊಡಬಾರ್ದು ಅನ್ನೋ ಮನಸ್ಸು ಭಾಗ್ಯ ಆಗಿಲ್ಲ, ಆದರೆ ಭಾಗ್ಯ ಪರಿಸ್ಥಿತಿ, ಅವಳ ಆರ್ಥಿಕ ಪರಿಸ್ಥಿತಿ ಅದಿದೆ. ಆದರೆ ಇಲ್ಲಿ ಕುಸುಮ ಅವ್ರಿಗೆ ಅದರ ಯಾವುದೇ ಅರಿವು ಕೂಡ ಇಲ್ಲ. ಏನು ಭಾಗ್ಯ ಇಷ್ಟಕ್ಕೆ ಈ ರೀತಿ ಅನ್ಕೋತಿದ್ಯಲ್ಲ, ಐನೂರು ಒಂದು ರೂಪಾಯಿನ ಎಲ್ಲ ಮುತ್ತೈದ್ರು ಕೊಟ್ಟರೆ ನಾವು ಕಳ್ಕೊಳ್ಳೋದೇನಿದೆ, ಅದರಿಂದ ನಮ್ಗೆ ಅಂಥ ಕಷ್ಟ ಏನೂ ಬಂದಿಲ್ಲ ಅಪ್ಪ. ಚೆನ್ನಾಗಿ ಕೊಟ್ಟು ಪೂಜೆ ಮಾಡಿ ಕೂಡ ನಾವು ನಮ್ಮ ಜೀವನನ ಅಚ್ಚುಕಟ್ಟಾಗಿ ನಿರ್ವಹಿಸ್ಬೋದು ಅಂತ ಹೇಳ್ತಿದ್ದಾರೆ ಕುಸುಮ ಅವರು. ನಂತರ ಈ ಕಡೆ ಭಾಗ್ಯ ಅದು ಆಗಲ್ಲ ಅತ್ತೆ ಅಂದಾಗ ಇನ್ನೇನು ಮಾತಾಡೋದು, ನೀನು ನೋಡ್ತಿದ್ರೆ ಹಾಗೆ ಅನ್ನಿಸ್ತಿದೆ. ಏನದು ಅವನಿಲ್ಲ ಅಂದರೆ ನಮ್ಗೆ ಸಂಸಾರ ನೋಯ್ಸೋಕ್ಕಾಗಲ್ವ, ಕೊಟ್ಟಿದ್ದೀನಲ್ವ ನಿಮ್ಮ ಮಾವನ ಪಿಂಚಣಿನ ಮೂವತ್ತು ಸಾವಿರ, ಅದು ಬೇಕಾದಷ್ಟು ಆಯಿತು. ನಾವು ಪೂಜೆ ಇದು ಎಲ್ಲ ಕೂಡ ಜೀವನನ ಅಚ್ಚುಕಟ್ಟಾಗಿ ಮಾಡ್ಬೋದು, ಅದರಿಂದ ಯಾವುದೇ ಕೊರತೆ ಆಗೋದಿಲ್ಲ ಅಂತಿದ್ದಾರೆ. ಆದರೆ ಮನಸ್ಸಲ್ಲಿ ಭಾಗ್ಯಾಗ ಮಾತ್ರ, ಅಯ್ಯೋ ಅತ್ತ ನಿಮ್ಗೇನು ಗೊತ್ತದ, ನಲ್ವತ್ತೈದು ಸಾವಿರ ಇ ಎಮ್ ಐ ಕಟ್ಟಬೇಕಾಗಿದೆ, ಅದು ಕೂಡ ನಮ್ಮ ತಲೆ ಮೇಲೆ ಇದೆ. ಈ ವಿಷಯನ ನಿಮ್ಮ ಹತ್ರ ಹೇಳೋಕ್ಕಾಗ್ತಿಲ್ಲ ನನ್ನಿಂದ ಅಂತ ಹೇಳ್ಕೊಂಡು ಮನಸ್ಸಲ್ಲಿ ಅನ್ಕೋತಿದ್ದಾಳೆ. ನಂತರ ಈ ಕಡೆ ಗುಂಡಣ್ಣ ಅಂತೂ ಎಲ್ಲ ವೀಡಿಯೋನ ಮಾಡ್ತಿದ್ದಾನೆ. ವಿಡಿಯೋ ಮಾಡ್ತಾ, ಅಜ್ಜಿ ನಿನಗೆ ಗೊತ್ತಾ ಇವತ್ತು ನನ್ನ ಟೆಸ್ಟ್ ಇತ್ತು ಗೊತ್ತಾ, ನಾನು ಮಿಸ್ ಮಾಡಿಕೊಂಡೆ ಗೊತ್ತಾ, ಇವತ್ತು ನನ್ನ ಟೆಸ್ಟ್ ಬರೀಲಿಲ್ಲ ಗೊತ್ತಾ ಅಂತ ಹೇಳಿ ಖುಷಿ ಪಡ್ತಿದ್ರೆ, ಹೌದಾ ಗುಂಡಣ್ಣ ಇರು, ನಿಮ್ಮಮ್ಮ ಮಧ್ಯಾಹ್ನ ಸ್ಕೂಲ್ಗೆ ಹೋಗ್ಬೇಕಿದ್ರೆ ನಿನ್ನೂ ಕರ್ಕೊಂಡು ಹೋಗ್ತಾಳಲ್ವ, ನಿಮ್ಮ ಟೀಚರ್ಗೆ ಫೋನ್ ಮಾಡಿ ಹೇಳ್ತೀನಿ, ಮತ್ತೆ ನಮ್ಮ ಗುಂಡಣ್ಣನ ಸಪ್ರೇಟ್ ಕೂರಿಸಿ ಟೆಸ್ಟ್ ಮಾಡಿಸಿ ಅಂತ ಅಂತಿದ್ದಾಗೆ, ಪ್ಲೀಸ್ ಅಜ್ಜಿ ಆ ಥರ ಮಾಡಬೇಡ ಮಾಡಬೇಡ ಅಂದಿದ್ದಕ್ಕೆ ಮತ್ತೆ ಖುಷಿ ಪಡ್ತಿದ್ಯಾ ಟೆಸ್ಟ್ ಇಲ್ಲ ಅಂತ ನೀನು ಅಂತ ಹೇಳ್ತಾರೆ. ಇಲ್ಲ ಅಜ್ಜಿ ಆ ರೀತಿ ಹೇಳಲ್ಲ ಅಂತ ಹೇಳ್ತಾನೆ. ನಂತರ ಈ ಕಡೆ ಭಾಗ್ಯಗೆ ಎಮ್ ಐ ಕಾ ಇ ಎಮ್ ಐ ಅವ್ರು ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ನಿಮ್ಮನ್ನ ಇ ಎಮ್ ಐ ಕಟ್ಟಿ ಅಂತ ಹೇಳಿದ್ವಲ್ವ, ಕಟ್ಟಲೇ ಇಲ್ವಲ್ಲ, ನಾಳೆ ಒಳಗಡೆ ಇ ಎಮ್ ಐ ಕಟ್ಬಿಡಿ, ನೀವೇನಾದರೂ ಇ ಎಮ್ ಐ ಕಟ್ಟಲಿಲ್ಲ ಅಂದರೆ ನೋಟಿಸ್ ಇಶ್ಯೂ ಆಗುತ್ತೆ, ಆ ನಂತರ ಮನೆ ಜಪ್ತಿ ಮಾಡಬೇಕಾಗತ್ತೆ, ಇ ಎಮ್ ಐ ಕಟ್ಬಿಡಿ, ಆಲ್ರೆಡಿ ಟೈಮ್ ಆಗೋಗ್ಬಿಟ್ಟಿದೆ, ಕ್ರಾಸ್ ಆಗಿದೆ ಅಂತ ಹೇಳ್ತಿದ್ದಾರೆ. ಸರಿ ಆಯಿತು ಕಟ್ಬಿಡ್ತೀನಿ ಅಂತ ಏನೋ ಹೇಳ್ತಿದ್ದಾಳೆ ಭಾಗ್ಯ. ಬಟ್ ಏನು ಮಾಡಬೇಕು ಅಂತ ತೋಚ್ತಿಲ್ಲ. ಆ ಕಡೆ ತಾಂಡವಂತೂ ಶ್ರೇಷ್ಠ ಮಾಡಿರೋ ಅಡುಗೆನ ಹೊಗಳಿ ಹೊಗಳಿ ಹೊನ್ನೋ ಶೂಲು ಕೆರೆಸ್ತಿದ್ದಾನೆ. ತುಂಬ ಸಖತ್ತಾಗಿ ಮಾಡಿದ್ಯಾ, ಮತ್ತು ಆದರೆ ನೀನು ದೋಸೆ ಹಿಟ್ಟನ್ನು ಆಡಿಸ್ಲೇ ಇಲ್ವಲ್ಲ ಅಂತ, ಅದು ರೆಡಿಮೇಡ್ ಹಿಟ್ಟು ತಂದಿದ್ದೆ ಅಂದಾಗ ನಾಳೆಯಿಂದ ನೀನೇ ಮಾಡು, ನೀನೇ ದೊ ದೋಸೆ ಹಿಟ್ಟನ್ನು ಕೂಡ ಉನಿ ಹಾಕಿ ಅಕ್ಕಿ ಬೇಳೆ ಎಲ್ಲ ಹಾಕಿ ಮಾಡು, ಸಖತ್ತಾಗಿರುತ್ತೆ ಅಂತಾರೆ. ನಂತರ ಈ ಕಡೆ ಶ್ರೇಷ್ಠ ಮನಸ್ಸಲ್ಲಿ ಹೌದೌದು ಎಲ್ಲ ನಾನೇ ಮಾಡ್ತೀನಿ, ಮದುವೆ ಆದಮೇಲೆ ನಿನ್ನೆ ಹಾಕ್ಕೊಂಡು ರುಬ್ತೀನಿ ಅಂತ ಅನ್ಕೋತಿದ್ದಾಳೆ ಮನಸ್ಸಲ್ಲಿ. ನಂತರ ಈ ಕಡೆ ಸುಂದ್ರಿ ಕೂಡ ಊಟಕ್ಕೆ ಬರ್ತಾರೆ, ನನಗೂ ಕೊಡಿ ಅಂತ ಹೇಳೋದಕ್ಕೆ, ಇನ್ನು ನಿನಗೆ ನಾವು ಮಾಡಿರೋ ತಿಂಡಿ ಕೊಡಬೇಕಾ, ನಾನು ನಮಗಷ್ಟೇ ಮಾಡಿರೋದು, ನೀನು ಬೇಕಿದ್ರೆ ನೀನು ಮಾಡ್ಕೊ ಅಂತ ಹೇಳಿದಾಗ ಸರಿ ಆಯಿತು ನೀವೇನು ಕೊಡಬೇಕಾಗಿಲ್ಲ ನಾನೇ ಮಾಡ್ಕೋತೀನಿ ಅಂತಾರೆ. ಆದರೆ ನಮ್ಮನೆ ರೇಷನ್ ಬಳಸುವಾಗಿಲ್ಲ ನೀನು ಅಂದಾಗ ಸರಿ ಸರಿ ನಾನೇ ದುಡ್ದು ಬೇಕಿದ್ರೆ ನಿಮಗೂ ತಂದು ಹಾಕ್ತೀನಿ ಆಯಿತಾ, ನನಗಷ್ಟು ಕೆಪಾಸಿಟಿ ಇದೆ, ಯಾರದೇ ಕೂಡ ನನಗೆ ಬೇಕಾಗಿಲ್ಲ, ನಾನು ಆ ಮನೆಗೆ ಹೋಗೋಕ್ಕಾಗಲ್ಲ, ನಮ್ಮ ಮನೆ ಅತ್ತೆ ನನ್ನ ಆಚೆ ಹಾಕಿದ್ದಾರೆ, ಅದಕ್ಕಷ್ಟೇ ಇಲ್ಲಿರೋದು, ಇನ್ನು ಯಾತಕ್ಕೂ ಇಲ್ಲ ಅಂತ ಹೇಳ್ತಾರೆ. ನಂತರ ನನಗೆ ಇಷ್ಟೆಲ್ಲ ಕಾಟ ಕೊಡ್ತೀರಾ, ತಿಂಡಿ ಕೊಡೋದಿಲ್ವಾ ಅಂತ ಹೇಳಿ ಆ ಕಡೆ ತಾಂಡವ್ ವಾಲೆಟ್ನ ಈ ಕಡೆ ಶ್ರೇಷ್ಠ ಉಂಗುರನ ಕದ್ದೇ ಬಿಡ್ತಾರೆ. ಫೈನಲಿ ನನಗೆ ಊಟ ಹಾಕಲ್ಲ, ಈಗ ನೋಡಿ ನನ್ನ ಹತ್ರ ಎಷ್ಟು ದುಡ್ಡಿದೆ ಅಂತ ಹೇಳಿದ್ದೆ. ಈ ಕಡೆ ಮಸ್ತ್ ಮಜಾ ಮಾಡೋಕ್ಕೆ ಮುಂದಾಗ್ತಿದ್ದಾರೆ ಸುಂದ್ರಿ ಅವರು. ಈ ಕಡೆ ತಾಂಡವ್ ಹಾಗೆ ಶ್ರೇಷ್ಠ ಇಬ್ಬರು ಕೂಡ ನನ್ನ ವಾಲೆಟ್ ಕಾಣಿಸ್ತಿಲ್ಲ, ನನ್ನ ರಿಂಗ್ ಕಾಣಿಸ್ತಿಲ್ಲ ಅಂತ ವಿಚಾರ್ತಿದ್ದಾರೆ. ಬಟ್ ಅವ್ರಿಗೆ ಗೊತ್ತಾಗುತ್ತೆ ಸುಂದ್ರಿನ ಕತ್ತಿದ್ದಾರೆ ಅಂತ. ನಂತರ ಈ ಕಡೆ ಭಾಗ್ಯಗೆ ಪೂಜೆ ಮಾಡೋ ಮನಸ್ಸಿಲ್ಲ. ಈ ಕಡೆ ಮುತ್ತೈದರು ಬರ್ತಾರೆ, ಅವ್ರಿಗೆ ಐನೂರು ಒಂದು ರೂಪಾಯಿ ಕೊಡಬೇಕು, ಕೊಡೋಕೆ ಕೈ ಬರ್ತಿಲ್ಲ. ದೇವ್ರೆ ಮನಸ್ಸು ಹೆಚ್ಚು ಎಲ್ರಿಗೂ ಕೊಡಬೇಕು ಅನ್ನೋ ಮನಸ್ಸಿದೆ, ಆದರೆ ಯಾಕಪ್ಪ ಇಂಥ ಕಷ್ಟ ಕೊಟ್ಟಿದ್ಯಾ, ಮನ್ಸಾರೆ ಕೊಡೋ ಮನಸ್ಸು ಕೂಡ ಆಗ್ತಿಲ್ಲ, ಯಾಕಂದರೆ ಅಷ್ಟು ಕಷ್ಟ ಇದೆ, ಏನು ಮಾಡೋದು ದೇವ್ರೆ, ದಯವಿಟ್ಟು ಇಂಥ ಪರಿಸ್ಥಿತಿನ ನನಗೆ ಕೊಡಬೇಡ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೋತಾರೆ. ನಂತರ ಬಂದಿರೋ ಮುತ್ತೈದೆಯವರು, ಏನು ನಿಮ್ಮ ಮಗನೇ ಇತ್ತೀಚೆಗೆ ಕಾಣಿಸ್ತಿಲ್ವಲ್ಲ ಅಂದಾಗ, ನನ್ನ ಮಗ ದೊಡ್ಡ ಆಫೀಸರ್, ಅವನಿಗೆ ಇದಕ್ಕೆಲ್ಲ ಬರೋ ಟೈಮ್ ಇರುತ್ತೆ, ಅಷ್ಟು ಬ್ಯುಸಿ ಇರ್ತಾನೆ ನನ್ನ ಮಗ ಅಂತ ಹೇಳಿ ತೇಪೆ ಹಚ್ತಿದ್ದಾರೆ ಕುಸುಮ ಅವರು. ಆದರೆ ಇಲ್ಲಿ ಭಾಗ್ಯ ಕಣ್ಣೀರು ಹಾಕ್ತಿದ್ದಾರೆ. ಫೈನಲಿ ಇಲ್ಲಿ ಭಾಗ್ಯಗೆ ಅತ್ತೆ ಒಡವೆಗಳನ್ನ ಇಸ್ಕೊಂಡಿದ್ದಾರೆ ಭಾಗ್ಯದಿಂದ. ಒಡವೆಗಳನ್ನ ದೇವ್ರಿಗೆ ಹಾಕ್ತಾರೆ. ನಂತರ ಅಲ್ಲಿರೋ ಜನಗಳನ್ನೂ ಕೂಡ ದೇವ್ರಿಗೆ ಆಶೀರ್ವಾದ ಪಡ್ಕೊಳ್ಳೋದಕ್ಕೆ ನಿಮ್ಮ ಒಡವೆಗಳನ್ನ ಕೂಡ ಹಾಕ್ಬೋದು ಅಂತ ಪುರೋಹಿತರು ಹೇಳ್ತಾರೆ. ನಂತರ ಕುಸುಮ ಅವರು ಪೂಜೆ ಆದಮೇಲೆ ನಿಮ್ಮ ನಿಮ್ಮ ಒಡವೆ ಸೇಫ್ ಸೇಫಾಗಿ ತೊಗೊಂಡು ಹೋಗ್ಬಿಡಿ ಅಂತಾರೆ. ನಂತರ ಪೂಜೆ ಆಗುತ್ತೆ, ಅವ್ರು ಒಡವೆಗಳನ್ನ ತೊಗೊಂಡ್ಕೊಂಡು ಕೂಡ ಹೋಗ್ತಾರೆ. ಭಾಗ್ಯಗೆ ಉಳಿದಿರೋ ಅವರ ಒಡವೆಗಳನ್ನ ಕುಸುಮ ಅವರು ಜೋಪಾನವಾಗಿಡು ಅಂತ ಕೊಡ್ತಾರೆ. ಈ ಕಡೆ ಭಾಗ್ಯ ಇನ್ನೇನು ಮಾಡೋದು, ಒಂದು ಎರಡು ತಿಂಗಳಾದ್ರು ನೂಗಬೇಕು, ಜೊತೆಗೆ ಇ ಎಮ್ ಐ ಕಟ್ಟಬೇಕು ಅನ್ನೋ ಕಾರಣಕ್ಕೆ ಒಡವೆಗಳನ್ನ ಅತ್ತೆಗೆ ಕಾಣ್ದಾಗೆ ಒಡವೆಗಳನ್ನ ತೊಗೊಂಡೋಗಿ ಅಡವಿಡೋಕೆ ಒಂದು ಸೇಟು ಅಂಗಡಿಗೆ ಹೋಗ್ತಾರೆ. ಅಲ್ಲಿ ಆಭರಣಗಳನ್ನ ಕೊಡ್ತಾರೆ, ಪ್ಲೆಡ್ಜ್ ಮಾಡ್ತಾರೆ, ದುಡ್ಡು ತಗೋತಾರೆ. ಬಟ್ ಇಲ್ಲಿ ಒಂದು ಎಡವಟ್ಟಾಗಿದೆ ಅನ್ಸುತ್ತೆ. ಯಾಕಂದರೆ ಈ ಒಂದು ಸೀನ್ನ ತೆಗ್ದಿರೋದೇ ಇದೇ ಕಾರಣಕ್ಕೆ. ಏನದು, ದೇವ್ರಿಗೆ ಬಂದಿರೋ ಜನ ಕೂಡ ಒಡವೆಗಳು ಹಾಕಿರ್ತಾರೆ. ಆ ಒಡವೆಗಳಲ್ಲಿ ಯಾರ್ದೋ ಒಬ್ರದ್ದು ಮಿಸ್ ಆಗಿ ಕೂಡ ಇವರು ಒಡವೆಗಳಲ್ಲಿ ಸೇರ್ಕೊಂಡಿರ್ಬೋದು. ಅದನ್ನು ಕೂಡ ಭಾಗ್ಯ ಗೊತ್ತಿಲ್ಲದಾಗೆ ಅಡವು ಇಟ್ಟಿರಬಹುದು ಅನ್ಸತ್ತೆ. ಜೊತೆಗೆ ಅಲ್ಲಿರೋರಿಗೆ ತಮ್ಮ ಒಡವೆ ಏನಾಯಿತು ಅಂತ ಅಂದ್ಕೊಂಡು ಒಂದು ಕುಸುಮ ಅವ್ರನ್ನ ಕೇಳಬಹುದು ಅಥವಾ ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಮಾಡಬಹುದು. ಆಗ ಅಡವಿಟ್ಟಿರೋ ಅಂಗಡಿಯಲ್ಲಿ ಆ ಒಂದು ಒಡವೆ ಸಿಕ್ಕಿ ಆ ಒಡವೆ ಕಳ್ಳತನದ ಆರೋಪ ಭಾಗ್ಯ ಮೇಲೆ ಬಂದು ಆ ಒಡವೆ ಇಟ್ಟಿದ್ದ ವಿಷಯ ಭಟಾ ಬಯಲಾಗ್ಬೋದು. ಆಗ ಇ ಎಮ್ ಐ ವಿಷಯ ಕುಸುಮ ಅವ್ರಿಗೆ ಗೊತ್ತಾಗಬಹುದು. ಈ ಒಂದು ಕತೆನ ಎಣೆಯೋದಕ್ಕೋಸ್ಕರನೇ ಈ ಒಂದು ಸೀನ್ನ ತಗೊಂಡು ಬಂದಿದ್ದಾರೆ ಅನ್ಸುತ್ತೆ. ಆದರೂ ಕೂಡ ಭಾಗ್ಯ ಅತ್ತೆಗೆ ಹೇಳಿದೆ ಒಂದು ಒಡವೆನ ಅವರ ರೂಮಿಂದ ಕದ್ರೋ ಅಥವಾ ಅವ್ರಿಗೆ ಅತ್ತೆ ಒಡವೆ ಕೊಟ್ಟಿದ್ದನ್ನು ತೊಗೊಂಡು ಹೋಗಿಟ್ರೋ ಅನ್ನೋದಕ್ಕೆ ಉತ್ತರ ಸಿಗಬೇಕಾಗಿದೆ. ಆದರೆ ಈ ಕಡೆ ತಾಂಡವ್ ಮಾತ್ರ ಶ್ರೇಷ್ಠ ಬಳಿ ಯಾವುದೇ ಕಾರಣಕ್ಕೂ ನಾನಂತೂ ದುಡ್ಡು ಕೊಡ್ತಿಲ್ಲ, ಇ ಎಮ್ ಐ ಅವರಂತೂ ಬಿಡಲ್ಲ, ಅದು ಹೆಂಗೆ ಇ ಎಮ್ ಐ ಕಟ್ತಾಳೆ ನಾನು ನೋಡೇ ಬಿಡ್ತೀನಿ. ಅತ್ತೆ ಸೊಸೆ ಇಬ್ಬರು ಕೂಡ ಭಾರಿ ಮೆರೀತಾ ಇದ್ರು, ಹೇಗೆ ಇ ಎಮ್ ಐ ಕಟ್ಟಿ ಮನೆ ನಿರ್ವಹಿಸ್ತಾರೆ, ಖಂಡಿತ ಇಬ್ರಿಗೂ ಕೂಡ ಬೀದಿಗೆ ಬರ್ತಾರೆ, ಇಬ್ರಿಗೂ ಕೂಡ ನನ್ನ ವ್ಯಾಲ್ಯೂ ಗೊತ್ತಾಗುತ್ತೆ ಅಂತ ಹೇಳಿ ಮತ್ತೊಬ್ಬರ ಕಷ್ಟದಲ್ಲಿ ತನ್ನ ಖುಷಿಯನ್ನು ಕೆಟ್ಟ ಖುಷಿ ಪಡ್ತಿದ್ದಾನೆ. ಅದು ಮತ್ತೊಬ್ಬರಲ್ಲ, ಅವನ ಮನೆಯ ಒಂದು ಕಷ್ಟನ ನೋಡಿ ಅವನೇ ಖುಷಿ ಪಡ್ತಿರೋ ಒಂದು ಕೆಟ್ಟ ಮ ನಂತರ ಏನಾಗಬಹುದು, ಇದೇ ರೀತಿ ನಾವು ಯಾವ ರೀತಿ ಅಸ್ಯೂಮ್ ಮಾಡಿದ್ವಿ ಅದೇ ರೀತಿ ಆಗತ್ತಾ ಅಥವಾ ಬೇರೆ ಯಾವ್ದಾದ್ರು ಕೂಡ ಟ್ವಿಸ್ಟ್ ತಗೊಳುತ್ತಾ, ಏನಾಗುತ್ತಾ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.